Priyanka Gandhi versus Narendra Modi ಬಹುತೇಕ ಈ ಒಂದು ವದಂತಿ ಖಚಿತ. ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ Congress ಪ್ರಿಯಾಂಕಾ ಗಾಂಧಿ ವಾದ್ರಾ ಅವ್ರನ್ನ ಕಣಕ್ಕಿಳಿಸೋದು ಬಹುತೇಕ ಖಚಿತ ಅಂತ ಮಾಧ್ಯಮಗಳಲ್ಲಿ ವದಂತಿ ಹರಿದಾಡ್ತದೆ. ವಾರಣಾಸಿಯಲ್ಲಿ ಕೊನೆ ಹಂತದಲ್ಲಿ ಅಂದ್ರೆ ಮೇ 19ನೇ ತಾರೀಕು ಮತದಾನ ನಡೆಯಲಿದ್ದು, ನಾಮಪತ್ರ ಸಲ್ಲಿಕೆಗೆ ಕೊನೆ ದಿನ ಏಪ್ರಿಲ್ 29. ಏಪ್ರಿಲ್ 29ರಂದೇ ಪ್ರಿಯಾಂಕಾ ಗಾಂಧಿ ಅವರು ನಾಮಪತ್ರವನ್ನ ಸಲ್ಲಿಸುವ ಸಾಧ್ಯತೆ ಇದೆ ಅಂತ ಒಂದು ವದಂತಿ ಹಬ್ಬಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಏಪ್ರಿಲ್ 26ನೇ ತಾರೀಕು ಶುಕ್ರವಾರ ವಾರಣಾಸಿಯ BJP ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಸಮಾಜವಾದಿ ಪಕ್ಷ ಮತ್ತೆ ಬಹುಜನ ಸಮಾಜ ಪಕ್ಷಗಳು ತಮ್ಮ ಮೈತ್ರಿ ಅಭ್ಯರ್ಥಿಯನ್ನಾಗಿ Congress ಮಾಜಿ ಶಾಸಕರ ಮಗಳು ಶಾಲಿನಿ ಯಾದವ್ ಅನ್ನೋರ್ನ ಈಗಾಗಲೇ ಕಣಕ್ಕಿಳಿಸಿದೆ. 2014ರ ಲೋಕಸಭೆ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರು 5,81,022 ಮತಗಳನ್ನು ಗಳಿಸಿದ್ರೆ, ಅವರ ಪ್ರತಿಸ್ಪರ್ಧಿ ಆಪ್ ನಾಯಕ ಅರವಿಂದ್ ಕೇಜ್ರಿವಾಲ್ ಅವರು ಗಳಿಸಿದ್ದು 2,09,238 ಮತಗಳು. ಅಂದ್ರೆ ಬರೋಬ್ಬರಿ 3,71,784 ಮತಗಳ ಭಾರಿ ಅಂತರದಿಂದ ನರೇಂದ್ರ ಮೋದಿ ಅವರು ಗೆಲುವನ್ನ ಸಾಧಿಸಿದ್ರು. ಈ ಬಾರಿ ಕೂಡ ವಾರಣಾಸಿ ಕ್ಷೇತ್ರದಲ್ಲಿ ಬಹುತೇಕ ನರೇಂದ್ರ ಮೋದಿ ಅವರ ಗೆಲುವು ನಿಶ್ಚಿತ ಅಂತ ಹೇಳಲಾಗ್ತಿದೆ. ಅಕಸ್ಮಾತ್ ಏನಾದ್ರೂ ಪ್ರಿಯಾಂಕಾ ಗಾಂಧಿ ಅವರು ಮೋದಿ ವಿರುದ್ಧ ಸ್ಪರ್ಧೆ ಮಾಡಿದ್ರೆ ಆಗ ಗೆಲುವು ಸ್ವಲ್ಪ ಕಷ್ಟವಾಗಬಹುದೋ ಏನೋ, ನೋಡೋಣ. ಪ್ರಿಯಾಂಕಾ ಗಾಂಧಿ ಕಡೆಯಿಂದ ಅಧಿಕೃತವಾಗಿ ಯಾವುದೇ ಒಂದು ಮಾಹಿತಿ ಬರೋವರೆಗೂ ಏನೂ ಹೇಳೋಕಾಗೋದಿಲ್ಲ.